ಎಲ್ಲರಿಗೂ ಬೆಳಗಿನ ವಂದನೆಗಳು. ಇವತ್ತು ಯುಗಾದಿ ಹಬ್ಬ. ಯುಗಾದಿಯು ಹಿಂದೂ ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತದೆ. ಮತ್ತು ಇವತ್ತು ಚೈತ್ರ ಮಾಸದ ಮೊದಲ ದಿನ. ನೋಡಿ, ಬೆಳಗ್ಗೆ ಬೆಳಗ್ಗೆ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ. ನಾವು ಬೆಳಗ್ಗೆ ಎದ್ದು ಸೂರ್ಯನಿಗೆ ಒಂದು ನಮಸ್ಕಾರ ಮಾಡಿ ಯುಗಾದಿ ಹಬ್ಬದ ದಿನ ಮನೆ ಮುಂದೆ ರಂಗೋಲಿ ಹಾಕ್ತಾ ಇದ್ದೀನಿ. ಯುಗಾದಿ ಅಥವಾ ಯುಗಾದಿ ಪದಗಳು ಯುಗ ಮತ್ತು ಆದಿ ಆರಂಭ ಸಂಸ್ಕೃತ ಪದಗಳಿಂದ ಹುಟ್ಟಿದೆ. ಇಂದು ಹೊಸ ಯುಗ ಆರಂಭವನ್ನು ಸೂಚಿಸುತ್ತದೆ. ಅಂದರೆ ಇಂದಿನಿಂದ ನಮಗೆ ಹೊಸ ದಿನಗಳು ಸ್ಟಾರ್ಟ್ ಆಗುತ್ತೆ ಅಂತ. ಹಾಗಾಗಿ ನಾವು ಇಂದು ಫ್ರೆಶ್ ಆಗಿ ಎಲ್ಲವನ್ನೂ ಒಳ್ಳೆಯದೇ ಆಗುತ್ತದೆ ಅಂತ ಸ್ಟಾರ್ಟ್ ಮಾಡಬೇಕು. ನೋಡಿ, ನಂದು ಇಲ್ಲಿ ರಂಗೋಲಿ ಹಾಕಾಗಿದೆ. ನನ್ನ ರಂಗೋಲಿ ಹೇಗಿದೆ ಅಂತ ಹೇಳಿ. ನಾನು ಅಂದ್ಕೊಂಡಿದ್ದೀನಿ ತುಂಬ ಚೆನ್ನಾಗಿ ಬಂದಿದೆ ಅಂತ. ಭಗವಾನ್ ಬ್ರಹ್ಮನಿಂದ ಮಾನವ ಕುಲದ ಸೃಷ್ಟಿ ಆರಂಭವಾಗುತ್ತದೆ. ಆ ದಿನವನ್ನು ನಾವು ಯುಗಾದಿ ಅಂತ ಕೂಡ ಕರಿಬಹುದು. ಹಾಗಾಗಿ ಇವತ್ತು ನನ್ನ ಮಗಂಗೆ ನಾನು ಯುಗಾದಿ ಹಬ್ಬದ ಪ್ರಯುಕ್ತ ಎಣ್ಣೆ ಸ್ನಾನ ಮಾಡೋದಕ್ಕೆ ಎಣ್ಣೆ ಎಲ್ಲ ಹಚ್ಚಿ ಸ್ನಾನ ಮಾಡಿಸ್ತಾ ಇದ್ದೀನಿ. ಅವನು ಚೆನ್ನಾಗಿ ಎಣ್ಣೆ ಮಸಾಜ್ ಎಲ್ಲ ಮಾಡಿಸ್ಕೊತಾ ಇದ್ದಾನೆ. ನೋಡಿ, ಎಷ್ಟು ಕ್ಲೀನಾಗಿ ಕೂತ್ಕೊಂಡು ಬಿಸಿಲು ಕಾಯ್ಕೊಂಡು ಎಣ್ಣೆ ಮಸಾಜ್ ಮಾಡಿಸ್ಕೊತಾ ಇದ್ದಾನೆ. ಇಲ್ಲಿ ನನ್ನ ತಮ್ಮ ಬಾಗಿಲಿಗೆ ತೋರಣ ಕಟ್ಟೋದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾನೆ. ಮಾವು, ಬೇವಿನ ಸೊಪ್ಪು ಎಲ್ಲ ಯೂಸ್ ಮಾಡಿಕೊಂಡು ಬಾಗಿಲಿಗೊಂದು ತೋರಣ ಕಟ್ಟಿದ್ರೆ ಬಾಗಿಲಿನಲ್ಲೇ ಗೊತ್ತಾಗುತ್ತೆ ಇವತ್ತು ಹಬ್ಬ ಅಂತ. ಅದೊಂಥರ ಕಳೆನೇ ಚೆನ್ನಾಗಿರುತ್ತೆ ಮನೆಗೆ. ನಮ್ಮಮ್ಮ ಒಬ್ಬಟ್ಟು ಮಾಡೋದಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಬ್ಬಟ್ಟಿಗೆ ಹೂರಣ ಎಲ್ಲ ಕಲಿಸ್ತಾ ಇದ್ದಾರೆ. ಬೇಳೆ ಎಲ್ಲ ಬೆಂದಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಬೇಳೆ ಒಬ್ಬಟ್ಟು ಇವತ್ತು ನಮ್ಮ ಮನೇಲಿ ಯುಗಾದಿ ಹಬ್ಬದ ಪ್ರಯುಕ್ತ. ಕಾಯಿ ತುರ್ಕೋತಾ ಇದ್ದಾರೆ ಮತ್ತು ಬೆಲ್ಲವನ್ನು ಇಲ್ಲಿ ಕರಗೋದಕ್ಕೆ ಇಟ್ಟಿದ್ದಾರೆ. ಅವರು ಎಲ್ಲ ಕಾಯಿ ಬೆಲ್ಲ ಎಲ್ಲ ಹಾಕಿ ಹೂರಣನ ರೆಡಿ ಮಾಡ್ಕೋತಿದ್ದಾರೆ. ಹೂರಣ ಎಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟು ಮಾಡ್ತಾಯಿದ್ದಾರೆ. ನಾನು ಸ್ನಾನ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ದೇವ್ರ ಮನೆಗೆ ಅಲಂಕಾರ ಕೂಡ ಮಾಡಿದೆ. ನೋಡಿ, ಈ ಥರ ಮಾಡಿದ್ದೀನಿ. ಯಾವ ಥರ ಕಾಣಿಸ್ತಾ ಇದೆ ನಮ್ಮ ದೇವ್ರ ಮನೆ. ಇದೆಲ್ಲ ಫುಲ್ಲು ಅರೇಂಜ್ ಮಾಡಿ ಪೂಜೆ ಮಾಡಿದ್ಮೇಲೆ ಈ ಥರ ಜೋಡಿಸಿ ಒಬ್ಬಟ್ಟಿಟ್ಟು ಪೂಜೆ ಮಾಡಿದ್ದೀನಿ. ನಮ್ಮ ಯಜಮಾನ್ರು ಒಬ್ಬಟ್ಟು ತಿಂತಾಯಿದ್ದಾರೆ. ನಾವು ನಮ್ಮನೆ ದೇವ್ರಿಗೆ ಹೋಗೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ನೋಡಿ, ನಮ್ಮನೆ ಬಾಗಿಲು ತೋರಣ ಕಟ್ಟಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನಾವು ನಮ್ಮನೆ ದೇವ್ರಿಗೆ ಹೋಗೋದಕ್ಕೆ ರೆಡಿಯಾಗಿ ಹೊರಟಿದ್ದೀವಿ. ಹಬ್ಬದ ದಿನ ಮನೆ ದೇವ್ರ ದರ್ಶನ ಮಾಡೋದು ತುಂಬ ಒಳ್ಳೆಯದು. ಮತ್ತು ನಾವು ನಮ್ಮ ಅಜ್ಜಿ ತಾತನ ಮನೆಗೆ ಊಟ ತೊಗೊಂಡೋಗಿ ಕೊಟ್ಬಿಟ್ಟು ಆಮೇಲೆ ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ. ನೋಡಿ, ಇಲ್ಲಿ ನಮ್ಮ ಮನೆ ಸಿಕ್ತು. ಮನೆ ಹತ್ರ ಬಂದ್ವಿ. ನಮ್ಮ ಅಜ್ಜಿ ತಾತ ಚಿಕ್ಕಪ್ಪ ಎಲ್ಲ ಮನೇಲಿದ್ದಾರೆ. ನಾವು ಬರ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ನಮ್ಮ ಅಜ್ಜಿ ರೆಡಿಯಾಗಿ ಕಾಯ್ತಾ ಇದ್ದಾರೆ ನಮಗೋಸ್ಕರ. ನಾವು ಹೋದ್ವಿ. ನೋಡಿ, ನಮ್ಮ ಅಜ್ಜಿ ತಾತ ಎಲ್ಲ ಹಬ್ಬಕ್ಕೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನಮ್ಮ ಮನೇನ. ಹೋಗಿ ಅವ್ರಿಗೆ ಊಟ ಕೊಟ್ಟು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನಮ್ಮ ಬಿಂದು ನಮ್ಮ ಜೊತೆ ಬರ್ತೀನಿ ಅಂತ ಹೇಳಿದ್ಲು. ಅವಳು ತೋಟದ ಹತ್ರ ಹೋಗಿದ್ಲು. ಅವಳು ಬರೋವರೆಗೂ ವೆಯ್ಟ್ ಮಾಡಿ ಅವಳು ಬಂದಮೇಲೆ ಕರ್ಕೊಂಡು ಹೋದ್ವಿ. ನೋಡಿ, ಇದೇ ನಮ್ಮ ತೋಟ. ಬಂದ್ಲು ಬಿಂದು. ಸೆಕೆಂಡ್ PUC exam ಮುಗಿಸಿ ಬಂದಿದ್ದಾಳೆ ಹಾಸ್ಟೆಲಿಂದ. ಈಗ ನಾವು ನಮ್ಮ ಮನೆ ದೇವ್ರಿಗೆ ಹೊರಟಿದ್ದೀವಿ. ನೋಡಿ, ನಾನು ಇಲ್ಲಿ ಸ್ವಲ್ಪ ಯುಗಾದಿ ಹಬ್ಬದ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಯುಗಾದಿ ಎಂದರೆ ಒಂದು ವರ್ಷದ ಆರಂಭ. ಯುಗ ಎಂದರೆ ಅವಧಿ ಮತ್ತು ಆದಿ ಎಂದರೆ ಯಾವುದೋ ಒಂದು ಆರಂಭ. ಯುಗಾದಿಯು ಬ್ರಹ್ಮಾಂಡವನ್ನು ಸೃಷ್ಟಿಸುವ ಭಗವಾನ್ ಬ್ರಹ್ಮನ ಶ್ರಮವನ್ನು ಸೂಚಿಸುತ್ತದೆ. ಚಳಿಗಾಲದ ಕಠೋರವಾದ ಚಳಿಯ ನಂತರ ವಸಂತಕಾಲದ ಆರಂಭ ಮತ್ತು ಸೌಮ್ಯವಾದ ಹವಾಮಾನವನ್ನು ಸೂಚಿಸುವ ಹಬ್ಬವಾಗಿದೆ. ಇದು ವಸಂತ ಋತುಗಳನ್ನು ಸ್ವಾಗತಿಸಲು ಆಚರಿಸುವ ಹಬ್ಬವೂ ಕೂಡ ಹೌದು. ಹಸಿರಾಗಲಿ ನಿಮ್ಮ ಬಾಳು ಯುಗಾದಿಯ ಸಂಭ್ರಮದಲ್ಲಿ ನೋವೆಲ್ಲ ಬತ್ತು ಹೋಗಿ ಸಂತೋಷದ ಕಾರಂಜಿ ಚಿಮ್ಮಲಿ. ಕಹಿಯಾದ ಬೇವಿನ ಅಂಚಿನಲ್ಲಿ ಬೆಲ್ಲದ ಸಿಂಚನ ಸಿಗಲಿ. ನಿಮ್ಮ ಬಾಳಲಿ ಹೊಸ ಚೇತನ, ಉತ್ಸಾಹ, ನೆಮ್ಮದಿ ಇರಲಿ ಅಂತ ಹೇಳ್ತಾ ಯುಗಾದಿ ಹಬ್ಬದ ಶುಭಾಶಯವನ್ನು ಮತ್ತೊಮ್ಮೆ ತಿಳಿಸ್ತಾ ನಾವು ಇವಾಗ ದೇವಸ್ಥಾನವನ್ನು ತಲುಪಿದ್ದೀವಿ. ಈ ದೇವಸ್ಥಾನ ಬಂದು ಬೆಂಚ್ಕಲ್ಲಪ್ಪ ಅಂತ ಬೆಂಚ್ಕಲ್ ಅನ್ನೋ ಊರಿನಲ್ಲಿ ಇದೆ. ಇದು ನಮ್ಮ ಮನೆ ದೇವರು. ನಾನು ಇಲ್ಲಿ ಪೂಜೆ ಸಾಮಾನೆಲ್ಲ ಜೋಡಿಸ್ಕೋತಾ ಇದ್ದೀನಿ. ಈ ಹಾರ ನಾನೇ ಮಾಡಿರೋದು ದೇವರಿಗೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಇನ್ನೂ ಪೂಜಾರಿಯವರು ಬಂದಿರಲಿಲ್ಲ. ಅವ್ರು ಬರಲಿ ಅಂತ ಎಲ್ಲ ಜೋಡಿಸ್ಕೋತಾ ಇದ್ದೆ, ವೆಯ್ಟ್ ಮಾಡ್ತಾಯಿದ್ವಿ ಅವ್ರಿಗೋಸ್ಕರ. ದೇವಸ್ಥಾನ ಸುತ್ತಮುತ್ತ ಜಾಗ ಅಂತೂ ತುಂಬ ಚೆನ್ನಾಗಿದೆ. ನಾನು ಫುಲ್ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಪೂಜಾರಪ್ಪನವ್ರು ಬಂದಿಲ್ಲ. ನೋಡಿ, ನನ್ನ ಮಗ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಿದ್ದಾನೆ. ಹಿಂಗೆಲ್ಲರೂ ಹೊರಗಡೆ ಕರ್ಕೊಬಂದಾಗ ಮಕ್ಕಳು ತುಂಬ ಎಂಜಾಯ್ ಮಾಡ್ಕೊಂಡು ಖುಷಿ ಪಡ್ತಾರೆ. ಪೂಜಾರಪ್ಪನವ್ರು ಬಂದರು, ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾವು ದೇವಸ್ಥಾನಕ್ಕೆ ಬಂದಾಗ ದೇವರಿಗೆ ಕೈ ಮುಗಿದು ನಮ್ಮ ಕಷ್ಟ ಸುಖ ಎಲ್ಲ ಹೇಳ್ಕೊಂಡು ಒಂದು ಮಂಗಳಾರತಿ ತಗೊಂಡು ತೀರ್ಥ ಪ್ರಸಾದ ಈಸ್ಕೊಂಡ್ರೆ ಒಂದು ಥರ ನೆಮ್ಮದಿ ಮನಸ್ಸಿಗೆ ಆಗುತ್ತೆ. ನಾವು ಇಲ್ಲೇ ಇದ್ದಂಥ ಅಶ್ವತ್ಥ ಕಟ್ಟೆ ಮತ್ತು ಬಸವಪ್ಪನಿಗೆ ಕೈ ಮುಗಿದು ಈಗ ಹೆಣ್ಣು ದೇವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗ್ತಾ ಮಾವಿನ ಮರದಲ್ಲಿ ಸಣ್ಣ ಸಣ್ಣ ಮಾವಿನಕಾಯಿ ಎಲ್ಲ ಬಿಟ್ಟಿತ್ತು. ಅದನ್ನೆಲ್ಲ ನೋಡ್ತಾ ನಾವಿವಾಗ ತೊರೆಶೆಟ್ಟಳ್ಳಿಗೆ ಹೋಗ್ತಾ ಇದ್ದೀವಿ. ನೋಡಿ, ಇದೇ ನಮ್ಮ ಊರು ತೊರೆಶೆಟ್ಟಳ್ಳಿ. ಇಲ್ಲಿರುವಂಥ ದೇವಸ್ಥಾನಗಳಿಗೆಲ್ಲ ತುಂಬ ಚೆನ್ನಾಗಿ ಹಬ್ಬದ ಪ್ರಯುಕ್ತ ಅಲಂಕಾರ ಮಾಡಿದ್ದಾರೆ.
ನನ್ನ ಮಗ ಸುತ್ತಮುತ್ತ ಹಸು ಕರುಗಳು ಎಲ್ಲವನ್ನ ನೋಡ್ತಾ ಎಂಜಾಯ್ ಮಾಡಿಕೊಂಡು ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ನಾವು ದೂರದಲ್ಲೇ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ದಿಹಾನು ನಮ್ಮ ಅಪ್ಪಾಜಿ ಜೊತೆ ಹೋಗೋದಕ್ಕೆ ಓಡ್ತಾ ಇದ್ದಾನೆ. ನೋಡಿ, ಇಲ್ಲಿ ದಾಸಪ್ಪನವ್ರು ಬಂದು ಪೂಜೆ ಮಾಡ್ತಾ ಇದ್ದಾರೆ ಫಸ್ಟಾಗಿ. ದಾಸಪ್ಪನವ್ರು ಬಂದು ಗೋವಿಂದನ ಎಳ್ಸಿದ ಮೇಲೆ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ನಾನು ಇಲ್ಲಿ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ದೇವ್ರ ಮುಂದೆ ಒಂದು ದೀಪ ಹಚ್ಚಿ ನಮಸ್ತೆ ಹಾಕಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ದೀಪ ಎಲ್ಲ ಹಚ್ಚೋದಕ್ಕೆ ನಮ್ಮ ದಿಹಾನ್ ಕೂಡ ಹೆಲ್ಪ್ ಮಾಡ್ದ. ಹೂ ಇಡೋದು, ಕುಂಕುಮ ಇಡೋದು ಅಂದರೆ ಅವನಿಗೆ ಇಷ್ಟ. ನಾವು ಪೂಜೆ ಎಲ್ಲ ಮುಗಿಸಿ ಮತ್ತೆ ನಾವು ನಮ್ಮ ಊರಿನ ಕಡೆಗೆ ಹೊರಟ್ವಿ. ಅಲ್ಲಿಗೆ ಹೋಗಿ ಬಿಂದುನ ಡ್ರಾಪ್ ಮಾಡಿಬಿಟ್ಟು ನಾವು ಮತ್ತೆ ಚನ್ನಪಟ್ಟಣಕ್ಕೆ ಬರಬೇಕಾಗಿತ್ತು. ನಾವು ಬರೋಷ್ಟರಲ್ಲಿ ನೋಡಿ ಮೇಕೆ ಮರಿಗಳೆಲ್ಲ ಆಟ ಆಡ್ತಾಯಿದೆ. ನಮ್ಮ ತಾತ ಒಳಗಡೆ ಬೂದ್ಗುಂಬಳಕಾಯಿನೆಲ್ಲ ಕಿತ್ತಿಟ್ಟಿತ್ತು. ಮತ್ತು ನೋಡಿ, ಎಲ್ಲ ಮಾವಿನಕಾಯಿನೆಲ್ಲ ಎತ್ತಿಡ್ತಿದ್ದಾರೆ. ನಾವು ಬೂದ್ಗುಂಬಳ ಮಾವಿನಕಾಯಿ ಎಲ್ಲ ಈಸ್ಕೊಂಡು ನಮ್ಮ ಅಜ್ಜಿ ತಾತನೆಲ್ಲ ಮಾತಾಡಿಸ್ಕೊಂಡು ನಾವು ಚನ್ನಪಟ್ಟಣದ ಕಡೆ ಹೊರಟ್ವಿ.